ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿದ್ದು, ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಗಳಿಗೆ ವಿದ್ಯಾಭ್ಯಾಸಕ್ಕೆಂದು ತೆರಳುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಹಾಸ್ಟೆಲ್ ಫೆಸಿಲಿಟಿಗಳು ಇರ್ತವೆ. ಈ ಹಾಸ್ಟೆಲ್ ಅರ್ಜಿಗಳು ಈಗಾಗಲೇ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಸ್ಟಾರ್ಟ್ ಆಗಿದ್ದು, ಈ ಒಂದು ಅರ್ಜಿ ಸಲ್ಲಿಸುವಂತಹ ವಿಧಾನವನ್ನು, ಸಂಪೂರ್ಣ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್, ಇದು ಅರ್ಜಿಯನ್ನು pre matric fifth to tenth, ಐದರಿಂದ ಹತ್ತನೇ ತರಗತಿವರೆಗೆ ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕಂತೇಳಿ ತೋರಿಸ್ತಾ ಇದ್ದೇನೆ. ಫಸ್ಟಿಗೆ ಗೂಗಲ್ನಲ್ಲಿ ಎಸ್ ಎಚ್ ಪಿ ಅಂತೇಳಿ ಟೈಪ್ ಮಾಡಿ, ಈ ರೀತಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ಈಗ ಇಲ್ಲಿ ಫಸ್ಟ್ ಆಪ್ಷನ್ ಕಾಣ್ತಾ ಇದೆಯಲ್ಲ, ಎಸ್ ಎಚ್ ಪಿ, ಇದನ್ನು ಕ್ಲಿಕ್ ಮಾಡಿ. ಈ ರೀತಿ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇದೈತಲ್ಲ S C S T candidates, S C S T ವಿದ್ಯಾರ್ಥಿಗಳು ಏನಿದಾರಲ್ಲ, ಈ ರೀತಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಈ ಒಂದು ವೆಬ್ಸೈಟ್ನಲ್ಲಿ. ಅದೇ ರೀತಿ ಒ ಬಿ ಸಿ ವಿದ್ಯಾರ್ಥಿಗಳು ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತೇಳಿ ನೆಕ್ಸ್ಟ್ ಹೇಳ್ತೇನೆ ರೀ. ಫಸ್ಟಿಗೆ ಇಲ್ಲಿ ಪ್ರೀ ಮೆಟ್ರಿಕ್ ಅಂತ ಇದೆಯಲ್ಲ, ಇದರ ಮೇಲೆ ಅಪ್ಲೈ ಅಂತಿದೆ, ಇದರ ಮೇಲೆ ಕ್ಲಿಕ್ ಕೊಡಿ. ಇದರ ಮೇಲೆ ಕ್ಲಿಕ್ ಮಾಡೋದ್ರಿಂದ ಈ ರೀತಿ ನಿಮಗೆ "Do you have state scholarship account" ಅಂತ ಕೇಳುತ್ತೆ. ನಿಮ್ದೇನಾದರೂ ಆಲ್ರೆಡಿ I D ಇದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಿ. ಸದ್ಯ ನಾನು ಹೊಸದಾಗಿ ಹಾಕ್ತಾ ಇದ್ದೇನಲ್ಲ, ಇಲ್ಲಿ ನೋ ಅಂತ ಕೊಡ್ತೇನೆ. ನೋ ಅಂತ ಕೊಟ್ಟ ಮೇಲೆ ಇಲ್ಲಿ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ನಿಮ್ಮ ವಿದ್ಯಾರ್ಥಿಗಳ ಆಧಾರ್ ಕಾರ್ಡ್, ಇನ್ಕಮ್ ಕಾಸ್ಟ್, ಅದೇ ರೀತಿ ವಿದ್ಯಾರ್ಥಿಯ ಫೋಟೋ, ಅದೇ ರೀತಿ ಸ್ಕೂಲ್ನಲ್ಲಿ ನೀಡಿದಂಥ S A T S number ಕೂಡ ಬೇಕಾಗುತ್ತೆ ಈ ಒಂದು ರಿಜಿಸ್ಟ್ರೇಷನ್ ಸಮಯದಲ್ಲಿ. ಸೊ ಈ ಎಲ್ಲ ಡಾಕ್ಯುಮೆಂಟ್ಸನ್ನು ನೀವು ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವ ಮೊದಲೇ ತೆಗೆದುಕೊಂಡಿರಿ. ಸೊ ನೆಕ್ಸ್ಟ್ ಇದೆಲ್ಲ ಫಸ್ಟ್ ಇಲ್ಲಿ ರಿಜಿಸ್ಟ್ರೇಷನ್ನಲ್ಲಿ ಎಂಟರ್ ಸ್ಟೂಡೆಂಟ್ ಆಧಾರ್ ನಂಬರ್ ಅಂತ ಕೇಳುತ್ತೆ. ಆಧಾರ್ ನಂಬರ್ ಕ ನಂಬರ್ನ ಎಂಟ್ರಿ ಮಾಡಿ. Next, enter name in student Aadhaar. Aadhaar ಕಾರ್ಡ್ನಲ್ಲಿರುವಂತೆ ಆ ಸ್ಟೂಡೆಂಟಿನ ಆಧಾರ್ನಲ್ಲಿರುವಂತೆ ಹೆಸರನ್ನು ಟೈಪ್ ಮಾಡಿ. ಅದೇ ನಂತರ ಜೆಂಡರನ್ನು ಸೆಲೆಕ್ಟ್ ಮಾಡಿ, ಕ್ಯಾಪ್ಚಾನ ಎಂಟ್ರಿ ಮಾಡಿ, ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ, ಮುಂದುವರೆಸಿ ಅಂತೇಳಿ ಕ್ಲಿಕ್ ಮಾಡಿ. ಮುಂದುವರಿಸಿ ಅಂತ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ನಿಮ್ಮ ಕುಟುಂಬ I D ಅಥವಾ ರೇಷನ್ ಕಾರ್ಡ್ನಲ್ಲಿ ಇರುವಂತಹ ಮೆಂಬರ್ಸ್ ನೇಮ್ ಎಲ್ಲ ಕಾಣುತ್ತೆ ಇಲ್ಲಿ. ಅವರು ಆ ವಿದ್ಯಾರ್ಥಿಗೆ ಏನು ಸಂಬಂಧವನ್ನು ಹೊಂದಿರ್ತಾರೆ ಅಂತೇಳಿ ಇಲ್ಲಿ ಕೇಳಿರುತ್ತೆ. ಫಾದರ್, ಮದರ್, ಬ್ರದರ್, ಸಿಸ್ಟರ್ ಏನಿದೆ ಅಲ್ಲ, ಅಲ್ಲಿ ಹೆಸರು ಯಾರ್ದೆಲ್ಲ ಬಂದಿರುತ್ತಲ್ಲ, ಅವ್ರ ರಿಲೇಷನ್ಶಿಪ್ ಏನಾಗುತ್ತಾ ಆ ವಿದ್ಯಾರ್ಥಿ ಜೊತೆ ಅಂತೇಳಿ ಅದನ್ನು ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ಮುಂದುವರಿ ಅಂತೇಳಿ ಕೊಡ್ರಿ, ಕ್ಲಿಕ್ ಮಾಡಿ. ಇದಾದಮೇಲೆ ನೆಕ್ಸ್ಟ್ ಇದೆ ಅಲ್ಲ, ನಿಮ್ಮ ಇಮೇಲ್ I D. ಒಂದು ಇಮೇಲ್ I D, ಸ್ಟೂಡೆಂಟ್ಸ್ದು, ವಿದ್ಯಾರ್ಥಿಗಳದ email ಇದ್ದರೆ ಇಮೇಲ್ ಹಾಕಿ, ಇಲ್ಲ ನಿಮ್ಮ ಪೇರೆಂಟ್ಸ್ದ ಇಮೇಲ್ I ಡಿನ ಹಾಕಿ. ಅದೇ ನಂತರ ಮೊಬೈಲ್ ನಂಬರ್, ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ, ಸಲ್ಲಿಸಿ ಅಂತೇಳಿ ಕ್ಲಿಕ್ ಮಾಡಿ. ಇದಾದಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತೆ.
ನಿಮ್ಮ ಇಮೇಲ್ I D ಮತ್ತು ಮೊಬೈಲ್ ನಂಬರ್ನ ಸರಿಯಾಗಿ ಎಂಟ್ರಿ ಮಾಡಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಸಲ್ಲಿಸಿ, ಎಂಟ್ರಿ ಮಾಡಿ ಸಲ್ಲಿಸಿ ಅಂತ ನೆಕ್ಸ್ಟ್ ಮತ್ತು ನೆಕ್ಸ್ಟ್ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮ್ಮ ಒಂದು ಪಾಸ್ವರ್ಡನ್ನು ಕೇಳುತ್ತೆ. ಈ ಒಂದು ಅಕೌಂಟ್ ಕ್ರಿಯೇಟ್ ಮಾಡತ್ತಿರಲ್ಲ, ರಿಜಿಸ್ಟ್ರೇಷನ್ ಮಾಡತ್ತಿರಲ್ಲ, ಈ ಒಂದು ರಿಜಿಸ್ಟ್ರೇಷನ್ಗೆ ಒಂದು ಪಾಸ್ವರ್ಡನ್ನು ಕೇಳುತ್ತೆ. ಆ ಪಾಸ್ವರ್ಡನ್ನ ಕ್ರಿಯೇಟ್ ಮಾಡಿ ಸಲ್ಲಿಸಿ ಅಂತ ಕೊಡಿ. ಈ ರೀತಿ ಮಾಡಿದ ಮೇಲೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ಇದರಿಂದ ನಿಮ್ಮ ಮೊಬೈಲಿಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್, ನೀವು ಏನು ಸೆಟ್ ಮಾಡಿರ್ತಲ್ಲ ಆ ಪಾಸ್ವರ್ಡ್ ಬರುತ್ತೆ. ಅದನ್ನು ತೆಗೆದುಕೊಂಡು ನೀವು ಫಸ್ಟಿಗೆ ಅಲ್ಲಿ S S P I D ಇದೆಯಾ ಅಂತ ಕೇಳ್ತಲ್ಲ, ನೆಕ್ಸ್ಟ್ ಫಸ್ಟಿಂದ ಬಂದು ಎಸ್ ಅಂತ ಕೊಟ್ಟು ಇಲ್ಲಿ ನಿಮ್ಮ ಮೊಬೈಲಿಗೆ ಬಂದಂತಹ ರಿಜಿಸ್ಟ್ರೇಷನ್ ನಂಬರ್ನ ಎಂಟ್ರಿ ಮಾಡಿ, ನೀವು ಯಾವ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿರ್ತಾರಲ್ಲ ಆ ಪಾಸ್ವರ್ಡನ್ನು ಇಲ್ಲಿ ಎಂಟ್ರಿ ಮಾಡಿ ಲಾಗಿನ್ ಆಗಿ. ಈ ರೀತಿ ಲಾಗಿನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು home, apply for hostel, acknowledgement, withdrawal, S H P application ಅಂತಿದೆ. ಸೊ ಇಲ್ಲಿ ಅಪ್ಲೈ ಫಾರ್ ಹಾಸ್ಟೆಲ್ ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಮಾಡಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ನಾಲ್ಕು ಸ್ಟೆಪ್ ಇದಾವೆ ರೀ. ಇಲ್ಲಿ ನಾಲ್ಕು ಸ್ಟೆಪ್ ಕಾಣ್ತಾ ಇರ್ಬೋದು ನಿಮಗೆ, ನಾಲ್ಕು ಸ್ಟೆಪ್ ಇದಾವು. ನಾಲ್ಕು ಸ್ಟೆಪ್ನ ಕ್ಲಿಯರ್ ಆಗಿ ತುಂಬಿದ ಮೇಲೆ ನಿಮ್ಮ ಒಂದು ಹಾಸ್ಟೆಲ್ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ ರೀ. ಫಸ್ಟ್ ಅಪ್ ಒಂದು ಆಪ್ಷನ್ನಲ್ಲಿ ಫಸ್ಟ್ ಸ್ಟೆಪ್ನಲ್ಲಿ ನಿಮ್ಮ ಎಂಟರ್ ಸರ್ಟಿಫಿಕೇಟ್ ಡೀಟೇಲ್ಸ್ ಅಂದರೆ ಕಾಸ್ಟ್ ಸರ್ಟಿಫಿಕೇಟ್ ಡೀಟೇಲ್ಸನ್ನು ಕೇಳಿದೆ. ಇಲ್ಲಿ ನೀವು ಯಾವ ರಿಲಿಜನ್ ಇದೆ ಅಲ್ಲ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಕೆಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಿಂದೂ ಅಂತ ಸೆಲೆಕ್ಟ್ ಮಾಡಿದರೆ ಕೆಟಗರಿನ ಸೆಲೆಕ್ಟ್ ಮಾಡಿ, S C, S T, three two A, two B, three A ಯಾವುದಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ನಂಬರ್ನ ಇಲ್ಲಿ ಹಾಕಿ. ಇಲ್ಲಿ ಹಾಕಿ ಸ ಚೆಕ್ ಅಂತ ಕೊಟ್ಟ ಮೇಲೆ ಆಟೋಮೆಟಿಕ್ಲಿ ಎಲ್ಲ ಡೇಟಾ ಫೆಚ್ ಆಗುತ್ತೆ ರೀ. ಇದನ್ನು ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಅಂತ ಬರುತ್ತೆ. ಇಲ್ಲಿ ಆಲ್ರೆಡಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತೆ ಹೆಸರು ಮತ್ತು ಜೆಂಡರ್, ಮೊಬೈಲ್ ನಂಬರ್ ಬಂದಿರುತ್ತೆ. ಅದಾದಮೇಲೆ ಪೇರೆಂಟ್ಸ್ ನಂಬರ್ ಅಂತ ಇದೆ, ಅದನ್ನು ಇನ್ನೊಂದು ನಂಬರ್ನ ಹಾಕಿ, ಇಲ್ಲ ಅದೇ ನಂಬರ್ನ ಕ ಇನ್ನೊಮ್ಮೆ ಟೈಪ್ ಮಾಡಿ ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿ. ಇನ್ನೊಂದು ಒ ಟಿ ಪಿ ಬರುತ್ತೆ ನಿಮ್ಮ ಮೊಬೈಲಿಗೆ, ಆ ಮೊ ಒ ಟಿ ಪಿನ ಸ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಡಿ. ನೆಕ್ಸ್ಟ್ ಅದಾದಮೇಲೆ ಇಮೇಲ್ I ಡಿನ ಕೇಳುತ್ತೆ. ಫಸ್ಟಿಗೆ ರಿಜಿಸ್ಟ್ರೇಷನ್ ಮಾಡಿ ಮುಂದೆ ಕೊಟ್ಟಿರ್ತಾರಲ್ಲ ಅದೇ ಇಮೇಲ್ I ಡಿನ ಇನ್ನೊಮ್ಮೆ ಟೈಪ್ ಮಾಡಿ. ಅದಾದಮೇಲೆ ಹೋಮ್ ಡಿಸ್ಟಿಕ್, ನಿಮ್ಮ ಹೋಮ್ ಡಿಸ್ಟಿಕ್ ಯಾವುದು, ಹೋಮ್ ತಾಲೂಕು ಯಾವುದು, ಅದಾದಮೇಲೆ ನೀವು ಸೆಲೆಕ್ಟ್ the assembly constituency ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಐತಲ್ಲ ಪಿನ್ ಕೋಡನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಪರ್ಮನೆಂಟ್ ಅಡ್ರೆಸ್, ನಿಮ್ಮ ಯಾವ ಊರು, ನಿಮ್ಮ ಏರಿಯಾ ವಿಳಾಸವನ್ನು ಅಲ್ಲಿ ಟೈಪ್ ಮಾಡಿ. ಅದಾದಮೇಲೆ are you domicile of Karnataka ಅಂತಿದೆ, ನೀವು ಕರ್ನಾಟಕದ ವಾಸ ವಾಸಿಸುವಂತಹ ವ್ಯಕ್ತಿ ಇದ್ದೀರಾ ಅಂತ ಕೇಳಿದೆ, ಎಸ್ ಅಂತ ಕೊಡಿ. ನೆಕ್ಸ್ಟ್ ಇದೆ ಅಲ್ಲ upload your passport size photo, ಅಂದರೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋನ ಸ್ಕ್ಯಾನ್ ಮಾಡಿರ್ತಾರಲ್ಲ ಆ ಪಾಸ್ಪೋರ್ಟ್ ಸೈಜ್ ಫೋಟೋನ ಇಲ್ಲಿ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಅಂತ ಕ್ಲಿಕ್ ಮಾಡಿ. ಅಪ್ಲೋಡ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇದು ಫೋಟೋ ಅಪ್ಲೋಡ್ ಆಗುತ್ತೆ ರೀ. ಅಪ್ಲೋಡ್ ಆದಮೇಲೆ ಸೇವ್ ಪರ್ಸ್ನಲ್ ಡೀಟೇಲ್ಸ್ ಅಂತ ಕೊಡಿ. ಇಷ್ಟಾದಮೇಲೆ ನಿಮ್ಮ ಫಸ್ಟ್ ಒಂದು ಸ್ಟೆಪ್ ಅಪ್ಲಿಕೇಶನ್, ಹಾಸ್ಟೆಲ್ ಅಪ್ಲಿಕೇಶನ್ ಹಾಕುವಂಥ ಫಸ್ಟ್ ಸ್ಟೆಪ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ ರೀ. ನೆಕ್ಸ್ಟ್ ಅಂತ ಕೊಡಿ, ಸೆಕೆಂಡ್ ಸ್ಟೆಪ್ಪಿಗೆ ಹೋಗುತ್ತೆ. ಈ ರೀತಿ ನೆಕ್ಸ್ಟ್ ಅಂತ ಕೊಟ್ಮೇಲೆ ನಿಮ್ಮ ಸೆಕೆಂಡ್ ಸ್ಟೆಪ್ ಹೋಗುತ್ತೆ. ಇದಾದಮೇಲೆ ಇಲ್ಲಿ ಏನು ಅಕಾಡೆಮಿಕ್ ಡೀಟೇಲ್ಸನ್ನು ಕೇಳಿದೆ. ಅಕಾಡೆಮಿಕ್ ಇಯರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಡೇಟ್ ಆಫ್ ಬರ್ತ್ನ ಹಾಕಿ, ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತ್ನ ಹಾಕಿ. ನೆಕ್ಸ್ಟ್ ಇದೆಲ್ಲ S A T S I D ಸ್ಕೂಲ್ನಲ್ಲಿ ಕೊಟ್ಟಿರ್ತಾರೆ ಇದನ್ನು, S A T S I D ಅವರ ಶಾಲಾ ದೃಢೀಕರಣ ಪತ್ರದಲ್ಲಿರುತ್ತೆ. ಆ ನಂಬರ್ನ ಹಾಕಿ ಗೆಟ್ ಅಕಾಡೆಮಿಕ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿ. ಇದಾದಮೇಲೆ ಎಲ್ಲ ಸ್ಟೂಡೆಂಟಿನ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಸೇವ್ ಅಕಾಡೆಮಿಕ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿ.
ಇಲ್ಲೈತಲ್ಲ ಗ್ರೇಡನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಮ್ಯಾನುವಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಡೀಟೇಲ್ಸ್ ಆಟೋಮೆಟಿಕ್ ಬಂದಿರುತ್ತೆ. ಗ್ರೇಡನ್ನು ಅವರ ಫಿಫ್ತ್ ಸ್ಟ್ಯಾಂಡರ್ಡ್ನಲ್ಲಿ ಎಷ್ಟು ಗ್ರೇಡನ್ನು ತೊಗೊಂಡಿದ್ದಾರೆ ಪ್ರೀವಿಯಸ್ ಇಯರ್ನಲ್ಲಿ, ಅದನ್ನು ಗ್ರೇಡನ್ನು ಸೆಲೆಕ್ಟ್ ಮಾಡಿ ಸೇವ್ ಅಂತ ಕೊಡಿ. ಇಷ್ಟಾದಮೇಲೆ ಸೆಕೆಂಡ್ ಸ್ಟೆಪ್ ಕೂಡ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಐತಲ್ಲ ಇಷ್ಟೇ ರೀ, ಎರಡು ಸ್ಟೆಪ್ ಆದರೆ ಆಲ್ಮೋಸ್ಟ್ ಮುಗ್ದಂಗೆ ರೀ. ಇಲ್ಲೈತಲ್ಲ ಡೈರೆಕ್ಟಾಗಿ ನಿಮ್ಮ ಹಾಸ್ಟೆಲ್ನ ಕೇಳ್ತಾರೆ. ನಾವು ಎಸ್ ಸಿ ಎಸ್ ಟಿದು ಹಾಕ್ತಾ ಇದ್ವಲ್ಲ, ಇಲ್ಲೈತಲ್ಲ ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮತ್ತು Directorate of Minority Welfare Department ಇವೆರಡೇ ತೋರಿಸ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಸರ್ಚ್ ಕೊಡ್ಬೋದು, ಹಾಸ್ಟೆಲ್ ನೇಮ್ಸ್ ಎಲ್ಲ ಬರುತ್ತೆ. ಈಗ ನೆಕ್ಸ್ಟ್ ಇದೆಯಲ್ಲ ಒ ಬಿ ಸಿ ಹಾಸ್ಟೆಲ್ನ ಸಿ ಒ ಬಿ ಸಿ ಹಾಸ್ಟೆಲ್ಗೆ ಅಪ್ಲೈ ಮಾಡುವಂಥವರು ಗೂಗಲ್ನಲ್ಲಿ B C W D pre matric hostel ಅಂತ ಕ್ಲಿಕ್ ಮಾಡಿ. ಅಲ್ಲಿ ಎಸ್ ಎಚ್ ಪಿ ಅದೇ ಸೇಮ್ ಇರುತ್ತೆ, ಲಾಸ್ಟಿಗೆ ಬಿ ಸಿ ಡಬ್ಲ್ಯೂ ಅಂತ ಡಿ ಅಂತ ಹೇಳಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ, ಸೇಮ್ ವೆಬ್ಸೈಟ್ ಇರುತ್ತೆ. ಇದೇ ರೀತಿ ನೀವು ಇಲ್ಲೇನಾದರೂ ನಿಮ್ಮ ರಿಜಿಸ್ಟ್ರೇಷನ್ ಇಲ್ಲ ಅಂದರೆ ಇಲ್ಲೂ ನೋ ಅಂತ ಕ್ಲಿಕ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ನಾವು ರಿಜಿಸ್ಟ್ರೇಷನ್ ಮಾಡುವಂಥ ಪ್ರೊಸೆಸನ್ನು ತೋ ತೋರಿಸಿದ್ದೀವಿ. ಅದೇ ರೀತಿ ಸೇಮ್ ರಿಜಿಸ್ಟ್ರೇಷನ್ ಪ್ರೊಸೆಸ್ ಇರುತ್ತೆ ಇಲ್ಲೂ ಕೂಡ. ಇಲ್ಲಿ ಕೂಡ ನಾಲ್ಕು ಸ್ಟೆಪ್ ಇರ್ತಾವೆ ರೀ, ಸೇಮ್ ಆವಾಗಲೇ ಮಾಡಿದ್ವಲ್ಲ ಎಸ್ ಸಿ ಎಸ್ ಟಿನವ್ರಿಗೆ, ಅದೇ ರೀತಿ ಇಲ್ಲೂ ಕೂಡ ಇರುತ್ತೆ. ಸೇಮ್ ಪ್ರೊಸೆಸನ್ನು ಫಾಲೋ ಮಾಡ್ಬೋದು ನೀವು. ಫಸ್ಟಿಗೆ caste certificate details, personal details, ಅದಾದಮೇಲೆ ಅಕಾಡೆಮಿಕ್ ಡೀಟೇಲ್ಸ್ ಇರುತ್ತೆ. ಇದನ್ನೆಲ್ಲ ಫಿಲ್ ಮಾಡಿ ನೀವು ಲಾಸ್ಟಿಗೆ ಇದೇ ಥರ್ಡ್ ಸ್ಟೆಪ್ಪಿಗೆ ಬರಬೇಕಾಗತ್ತೆ. ಇಲ್ಲಿ ಇಲ್ಲಿದೆಲ್ಲ ಬಿ ಸಿ ಡಬ್ಲ್ಯೂ ಡಿ ಅಂತೇಳಿ ಈ ರೀತಿ ತೋರಿಸುತ್ತೆ ರೀ. ಈ ರೀತಿ ಬಿ ಸಿ ಡಬ್ಲ್ಯೂ ಡಿ ಅಂತೇಳಿ ತೋರಿಸುತ್ತೆ. ಇಲ್ಲಿ ಐತಲ್ಲ ನೀವು ಸರ್ಚ್ ಮಾಡಬೇಕು ಹಾಸ್ಟೆಲ್ನ. B C W D click ಮಾಡಿಕೊಂಡು ಸರ್ಚ್ ಗೆಟ್ ಹಾಸ್ಟೆಲ್ಸ್ ಅಂತೇಳಿ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಏರಿಯಾ, ನೀವು ಯಾವ ಒಂದು ಊರಲ್ಲಿ ಸ್ಟಡಿ ಮಾಡ್ತಾ ಇದ್ದೀರಲ್ಲ ಆ ಏರಿಯಾದಲ್ಲಿ ಎಷ್ಟೋ ಹಾಸ್ಟೆಲ್ಸ್ ಇದ್ದಾವಲ್ಲ ಅವೆಲ್ಲ ತೋರಿಸುತ್ತೆ ಇಲ್ಲಿ. ಇಲ್ಲಿ ನಾ ಸೆಲೆಕ್ಟ್ ಮಾಡಿದಲ್ಲಿ ಒಂದೇ ಹಾಸ್ಟೆಲ್ ಇತ್ತು, ಒಂದೇ ತೋರಿಸಿದೆ. ನಿಮ್ಮ ಆಪ್ಷನ್ ಇರುತ್ತೆ ಇಲ್ಲಿ. ಬಹಳಷ್ಟು ಹಾಸ್ಟೆಲ್ ಇದ್ದರೆ ಆಪ್ಷನ್ ಎಲ್ಲ ಬರುತ್ತೆ. ಪ್ರಿಫರೆನ್ಸ್ ಕೊಡಬೇಕಾಗತ್ತೆ, ಒಂದು ಎರಡು ಮೂರು ನಾಲ್ಕು ಅಂತೇಳಿ ಎಷ್ಟು ಹಾಸ್ಟೆಲ್ಗೆ ನೀವು ಪ್ರಿಫರೆನ್ಸ್ ಕೊಡ್ತಿರಲ್ಲ ಅಷ್ಟೆಲ್ಲ ಅಲ್ಲಿ ನಿಮಗೆ ಆ್ಯಡ್ ಆಗುತ್ತೆ ರೀ ಹಾಸ್ಟೆಲ್ಸ್. ಅದಾದಮೇಲೆ ಸೇವ್ ಅಂತ ಕೊಟ್ಟು ನೆಕ್ಸ್ಟ್ ಅಂತ ಕೊಟ್ಟರೆ ಇಲ್ಲಿಗೆ ನಿಮ್ಮ ಒಂದು ಹಾಸ್ಟೆಲ್ ಅಪ್ಲಿಕೇಶನ್ ಕಂಪ್ಲೀಟಾಗಿ ಓಕೆ ಆಗುತ್ತೆ ರೀ. ಇದೇ ರೀತಿಲ್ಲ ಪ್ರಿ ಒಂದು ಲಾಸ್ಟ್ ಫೋರ್ ಸ್ಟೆಪ್ನಲ್ಲಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಇರುತ್ತೆ. ಫೋರ್ ಸ್ಟೆಪ್ನಲ್ಲಿ ಏನಿರಂಗಿಲ್ಲ, ಆಲ್ಮೋಸ್ಟ್ ಇಲ್ಲಿಗೆ Hostel Application ಹಾಕುವಂಥ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ ರೀ. ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಕೊಟ್ಟ ಮೇಲೆ ಈ ರೀತಿ ನೀವು ಪ್ರೀ ಮೆಟ್ರಿಕ್ ಮೆಟ್ರಿಕ್ ಪೂರ್ವದ ಹಾಸ್ಟೆಲ್ ಅರ್ಜಿಗಾಗಿ ಈಸಿಯಾಗಿ ಅಪ್ಲಿಕೇಶನ್ ಹಾಕ್ಬೋದು. ಇದೇ ರೀತಿ ಪೋಸ್ಟ್ ಮೆಟ್ರಿಕ್ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದ್ದಾವೆ. ಅದಕ್ಕೇನಾದರೂ ನಿಮಗೆ ಸಪ್ರೇಟ್ ವೀಡಿಯೋ ಬೇಕಾದರೆ ಹೇಳಿ, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅದಕ್ಕೆ ಕೂಡ ಸಪ್ರೇಟ್ ವೀಡಿಯೋನ ಮಾಡಿ ಹಾಕ್ತೇನೆ ರೀ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳನ್ನು ನೋಡೋಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.